Hello everyone, welcome back my YouTube channel. ಇವತ್ತು ನಾವು ಹನ್ನೆರಡರಿಂದ ಹದಿನೈದು ಜನಕ್ಕೆ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ. ಸ್ಪೈಸಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತಲೂ ನೋಡೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇವಾಗ ನಾವು ಯಾವ್ಯಾವ ಐಟಮ್ಸ್ ಬೇಕು ಮತ್ತು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ನೋಡೋಣ ಬನ್ನಿ. ಫಸ್ಟು ಕಾಲು ಕೆ ಜಿ ಬೀನ್ಸ್ ತೊಗೊಂಡಿದ್ದೀನಿ, ಹತ್ತು ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ ದಪ್ಪ ದಪ್ಪದ್ದು, ಮತ್ತು ಎರಡು ಭಾಗ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಪೂರ್ತಿ ಅಂದರೆ ಎರಡು ಭಾಗ, ಮತ್ತು ಹನ್ನೆರಡರಿಂದ ಹದಿಮೂರು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಕಾಲು ಕೆ ಜಿ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕಾಲು ಕೆ ಜಿ ಬಟಾಣಿ. ನೆಕ್ಸ್ಟು ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ನೋಡಿ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ, ಸ್ಪೈಸಿ ಐಟಮು ಎರಡು ಸಣ್ಣ ಚಕ್ಕೆ ತೊಗೊಂಡಿದ್ದೀನಿ, ಆರು ಏಲಕ್ಕಿ ತೊಗೊಂಡಿದ್ದೀನಿ, ಮೂರು ಮೊಗ್ಗು ತೊಗೊಂಡಿದ್ದೀನಿ, ಇಪ್ಪತ್ತು ಮೆಣಸು ತೊಗೊಳ್ಳಿ, ಸ್ವಲ್ಪ ಜಾಸ್ತಿ ತೋರಿಸಿದ್ದೀನಿ, ಇಪ್ಪತ್ತು ತೊಗೊಂಡಿರೋದು, ಏಳು ಲವಂಗ ತೊಗೊಂಡಿದ್ದೀನಿ, ಅರ್ಧ ಚಕ್ರದ ಮೊಗ್ಗು. ಇಷ್ಟನ್ನು ನಾನು ಚೆಚ್ಚಿಟ್ಕೊಂಡಿದ್ದೀನಿ ನೋಡಿ, ಇಷ್ಟನ್ನು ಚೆಚ್ಚಿಟ್ಕೊಂಡಿದ್ದೀನಿ. ಮತ್ತು ದಪ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಎರಡು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಸಾಸಿವೆ, ಎರಡು ಸ್ಪೂನ್ ಅರಿಶಿನ, ನೋಡಿ ಇಷ್ಟು ಪುದೀನ ತೊಗೊಂಡಿದ್ದೀನಿ, ಎರಡು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಖಾರದ ಪುಡಿ ಆಪ್ಷನಲ್ಲು. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ ನೋಡಿ. ದೊಡ್ಡದು ಪಾತ್ರೆ ತೊಗೊಂಡಿದ್ದೀನಿ, ಒಂದು ಹನ್ನೆರಡರಿಂದ ಹದಿನೈದು ಜನಕ್ಕಲ್ಲ, ಹಾಗಾಗಿ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ ನೋಡಿ, ಇಷ್ಟು ದೊಡ್ಡ ತೊಗೊಂಡಿದ್ದೀನಿ. ಫಸ್ಟು ಎಣ್ಣೆ ಹಾಕ್ಕೊಂತಿದ್ದೀನಿ, ಅಡುಗೆ ಎಣ್ಣೆ. ನಾನು ಕಾಲು ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಬೇಕಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟೇ ಸಾಕು ನನಗೆ. ಸಾಸಿವೆ ಎರಡು ಸ್ಪೂನು, ಕೈಯಲ್ಲಿ ಹಾಕ್ತಿದ್ದೀನಿ ಬಟ್ ಸ್ಪೂನ್ ಲೆಕ್ಕದಲ್ಲೇ. ಮತ್ತು ನೆಕ್ಸ್ಟು ಜೀರಿಗೆ ಹಾಕ್ಕೊಳ್ತೀನಿ ಎರಡು ಸ್ಪೂನ್ ಇದುವೆ. ನೆಕ್ಸ್ಟು ಮೆಣಸಿನ್ಕಾಯಿ ಕಾಲು ಕೆ ಜಿ. ನೆಕ್ಸ್ಟು ಈರುಳ್ಳಿ, ಬೆಳ್ಳುಳ್ಳಿ ಎರಡನ್ನ ಜಜ್ಕೊಂಡಿದ್ದೀನಿ, ಮತ್ತು ಶುಂಠಿ ತೊಗೊಂಡಿದ್ನಲ್ಲ ಆಗಲೇ ಅಷ್ಟು, ಒಂದಿಡಿ ಕರಿಬೇವಿನ ಸೊಪ್ಪು. ಇಷ್ಟನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳೋಣ. ನೆಕ್ಸ್ಟು ನಾವು ಬೀನ್ಸು ಮತ್ತು ಬಟಾಣಿ ನೋಡಿ, ಬೀನ್ಸನ್ನು ಮತ್ತು ಬಟಾಣಿನೂ ಮಿಕ್ಸ್ ಮಾಡಿ ಎರಡನ್ನೂ ತೊಳಿತಾ ಇದ್ದೀನಿ. ಯಾಕೆಂದರೆ ಬೀನ್ಸಿಗೆ ಔಷಧಿ ಎಲ್ಲ ಹೊಡೆದಿರ್ತಾರಲ್ಲ, ಹಾಗಾಗಿ ಇದೆರಡನ್ನೂ ಮಿಕ್ಸ್ ಮಾಡಿ ಒಂದು ಸಲ ತೊಳ್ಕೊತಿದ್ದೀನಿ.
ನೆಕ್ಸ್ಟು ನಾನು ಟೊಮೊಟೊ ಹಾಕ್ಕೊತಿದ್ದೀನಿ. ಟೊಮೊಟೊ ಆಲ್ರೆಡಿ ತೊಳೆದೇ ಹೆಚ್ಚಿರೋದು ನೋಡಿ. ಹನ್ನೆರಡರಿಂದ ಹದಿಮೂರು ಟೊಮೊಟೊ ತೊಗೊಂಡಿದ್ದೆ. ಇದನ್ನಿಷ್ಟನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿನ ಎರಡು ಸತಿ ತೊಳ್ಕೊಳ್ಳಿ. ಎರಡು ಕೆ ಜಿ ಅಕ್ಕಿನೂ ಎರಡು ಸತಿ ತೊಳ್ಕೊಂಡಿದ್ದೀನಿ ನಾನು. ಒಳಗಡೆ ಗ್ಯಾಸ್ ಮೇಲೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಒಲೆ ಮೇಲೆ ಮಾಡ್ತಿದ್ದೀವಿ. ನೋಡಿ, ಹೊಗೆ ಬರ್ತಾಯಿದೆ, ವೀಡಿಯೋದಲ್ಲಿ ಸ್ವಲ್ಪ ಕಾಣಿಸ್ತಾ ಇಲ್ಲ. ಬೀನ್ಸ್ ಬಟಾಣಿ ಎರಡನ್ನೂ ತೊಳೆದಿದ್ದನ್ನು ಹಾಕ್ಕೊತಿದ್ದೀನಿ. ಇದನ್ನಿಷ್ಟನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಗೂರಾಡ್ತಾ ಇದ್ದರೆ ಗೂರಾಡ್ತಾನೆ ಸ್ವಲ್ಪ ಬೆಂದುಬಿಟ್ಟಿರುತ್ತೆ, ಮತ್ತು ತಳನೂ ಹಿಡಿಯಲ್ಲ. ಅಲ್ಲೇ ಉರಿತಾ ಇದೆ ನೋಡಿ, ತರಕಾರಿ ಎಲ್ಲ ಬೇಯ್ತಾ ಇದೆ ನೋಡಿ. ಗೂರಾಡೋದಂತೂ ಮರಿಬೇಡಿ, ಗೂರಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೋಡಿ, ಎರಡು ಭಾಗ ಕಾಯಿ ತುರಿ ತುರ್ಕೊಂಡಿದ್ದನ್ನು ಪೂರ್ತಿ ಹಾಕಿದ್ದೀನಿ. ನೋಡಿ, ಚಕ್ಕೆ ಮೊಗ್ಗು, ಲವಂಗ, ಏಲಕ್ಕಿ ಅದೆಲ್ಲದನ್ನು ಜಜ್ಕೊಂಡಿದ್ದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಇದನ್ನೊಂದು ಸತಿ ಗೂರಾಡ್ಕೊಳ್ಳಿ, ಎಲ್ಲದಕ್ಕೂ ರುಚಿ ಅದು ಹತ್ಕೊಂಡ್ಲಿ. ಇದಕ್ಕೆ ನಾನು ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಎರಡು ಕೆ ಜಿ ತೊಗೊಂಡಿದ್ದೀನಿ. ಎರಡು ಕೆ ಜಿ ಅಕ್ಕಿ ಒಂದು ಹನ್ನೆರಡರಿಂದ ಹದಿನೈದು ಜನಕ್ಕಾಗುತ್ತೆ. ನೀವು ಎಲ್ಲರೂ ಕಮ್ಮಿ ಜನಕ್ಕೆ ಮಾಡ್ಕೊಬೇಕು ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಒಂದು ಅಂದಾಜು ಮೇಲೆ ಹಾಕ್ಕೊಳ್ಳಿ. ಇದು ಒಂದು ಹದಿನೈದು ಜನಕ್ಕಾಗಿತ್ತು ನಾನು ಮಾಡಿದಾಗ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಫಸ್ಟು ಅಕ್ಕಿ ಹಾಕ್ಕೊಂಡು ಆಮೇಲೆ ಈ ಥರ ಮಿಕ್ಸ್ ಮಾಡಾದಮೇಲೆ ನೀರು ಹಾಕ್ಕೊಳ್ಳಿ. ಕೆಲವ್ರು ನೀರು ಹಾಕ್ಕೊಂಡು ಆಮೇಲೆ ಅಕ್ಕಿ ಹಾಕ್ಕೊತಾರೆ, ಆವಾಗ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟು ಎರಡು ಸ್ಪೂನ್ ಅರಿಶಿನ ಹಾಕ್ಕೊತಿದ್ದೀನಿ. ಇದು ನೋ ತೋರ್ಸೋಕ್ಕೆ ನೋಡಿ ಖಾರದ ಪುಡಿ ಥರನೇ ಕಾಣಿಸುತ್ತೆ ಒಂದೊಂದ್ಸತಿ, ಬಟ್ ಇದು ಅರಿಶಿಣನೇ, ಕ್ಯಾಮ್ರಾದಲ್ಲಿ ಆ ಥರ ಕಾಣಿಸ್ತಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳೋದಂತೂ ನಿಲ್ಲಿಸ್ಬಾರ್ದು. ಒಲೆಲಂತೂ ಬಿಡಿ, ಕೆಳಗಡೆ ತಳ ಒತ್ತುತ್ತೆ, ಕಪ್ಪು ಆಗಿಬಿಡುತ್ತೆ. ಯಾವಾಗಲೂ ಈ ಥರ ಗೂರಾಡ್ತಾನೆ ಇರಬೇಕು. ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಒಂದು ಚೊಂಬು ಹಾಕಿದ್ದೀನಿ, ಎರಡು ಚೊಂಬು, ಮೂರು ಚೊಂಬು, ನಾಲ್ಕು ಚೊಂಬು, ಐದು ಚೊಂಬು, ಒಟ್ಟು ಐದು ಚೊಂಬು ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಳ್ಳಿ. ಇದಕ್ಕೆ ಉಪ್ಪು ಹಾಕ್ಕೊತಿದ್ದೀನಿ ನೋಡಿ. ಕೈ ಹಿಡೀಲಿ ಎರಡು ಸತಿ ಮೂರು ಸತಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತು ನೀರು ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ನೀರಾಗಿಬಿಟ್ರೆ ಮೆತ್ತಗಾಗ್ಬಿಡುತ್ತೆ, ಕಮ್ಮಿ ಆದರೆ ಕಲ್ಲು ಥರ ಆಗಿಬಿಡುತ್ತೆ ಅನ್ನ. ನೋಡಿ ಹಾಕ್ಕೊಬೇಕು. ನೋಡಿ ಚೆನ್ನಾಗಿ ಕುದೀತಾ ಇದೆ. ನೋಡಿ ಪುದೀನನ ಕೈಯಲ್ಲೇ ಈ ಥರ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಒಂದು ಸತಿ ಗೂರಾಡಿ ಪುದೀನ ರುಚಿನೂ ಹತ್ಕೊಳ್ಳಿ ಎಲ್ಲದಕ್ಕೂ. ನಾನು ತೋರಿಸಿರೋದು ಒಂದು ಹನ್ನೆರಡು ಜನಕ್ಕೆ, ಬಟ್ ಈ ಎಲ್ಲ ಐಟಮ್ಸನ್ನು ನೀವು ಐದು ಜನಕ್ಕೆ ಮಾಡೋದಾಗಿರ್ಬೋದು. ಎಲ್ಲ ನೋಡಿ ನೋಡಿ ಇದೇ ಐಟಮ್ಸನ್ನು ಸ್ವಲ್ಪ ಸ್ವಲ್ಪ ತಗೊಳೋದಷ್ಟೇ. ನೋಡಿ ಚೆನ್ನಾಗಿ ಕುದೀತಾ ಇದೆ. ನೋಡಿ ಒಲೆ ಉರಿತಾ ಇದೆ. ಅಲ್ಲೇ ಪಲಾವ್ ಸ್ಮೆಲ್ಲು ಮೂಗಿಗೆ ಹೊಡಿತಾ ಇದೆ. ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಸ್ಪೈಸಿ ಐಟಮ್ಸ್ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಆದರೂ ಒಲೆ ಮಾಡಿದ ರುಚಿನೇ ಬೇರೆ ಅಲ್ವಾ. ಇದು ಚೆನ್ನಾಗಿ ಕುದೀತಿದೆ ಅಂತ ಕ್ಲೋಸ್ ಮಾಡಿದೆ ತಟ್ಟೆ. ಈಗ ನೋಡಿ ಬೆಂದಿದೆಯಾ ಅಂತ ಚೆಕ್ ಮಾಡೋಣ. ಅನ್ನ ಇನ್ನೂ ಸ್ವಲ್ಪ ಬೇಯಬೇಕು, ಇನ್ನೂ ಸ್ವಲ್ಪ ಅಕ್ಕಿ ಥರನೇ ಇದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸೋಣ. ಹೊಗೆಗೆ ಅಷ್ಟು ಕಾಣಿಸ್ತಾನೆ ಇಲ್ಲ ನೋಡಿ. ನೋಡಿ ಇದಕ್ಕೆ ಖಾರ ಕಮ್ಮಿ ಇತ್ತು ಅಂತ ಖಾರದ ಪುಡಿ ಹಾಕ್ಕೊತಿದ್ದೀನಿ. ನೀವು ಟೇಸ್ಟ್ ನೋಡಿ ಆಮೇಲೆ ಬೇಕಿದ್ದರೆ ಖಾರದ ಪುಡಿ ಹಾಕ್ಕೊಳ್ಳಿ, ಇದು ಆಪ್ಷನಲ್ಲು. ಮತ್ತು ಖಾರದ ಪುಡಿ ತೋರಿಸಿದ್ದಾರೆ ಅಂತ ನೀವು ಹಾಕ್ಬಿಟ್ರೆ ಮತ್ತು ಖಾರ ಜಾಸ್ತಿ ಆಗಿಬಿಡುತ್ತೆ. ನೋಡಿ ಒಂದು ಸತಿ ತಿರುಗ್ಕೊಂತಿದ್ದೀನಿ ಖಾರದ ಪುಡಿ ಎಲ್ಲ ಕಡೆನೂ ಆಗಲಿ ಅಂತ. ಚೆನ್ನಾಗಿ ಕುದೀತಾ ಇದೆ. ಇದನ್ನು ಇನ್ನೊಂದು ಸತಿ ಕ್ಲೋಸ್ ಮಾಡಿದೆ, ಮೇಲ್ಗಡೆ ಆರುತ್ತೆ ಅಂತ. ನೋಡಿ ಪಲಾವ್ ಆಗಿದೆ. ಇದನ್ನು ಸರ್ವ್ ಮಾಡೋದಷ್ಟೇ ಇರೋದು. ನೋಡಿ ಪಲಾವ್ ಆಗಿದೆ. ಒಲೆ ಮೇಲೆ ಮಾಡಬೇಕಾದ್ರಂತೂ ಯಾವಾಗಲೂ ಚೆಕ್ ಮಾಡ್ತಾನೆ ಇರಬೇಕು. ಜಾಸ್ತಿ ಬೆಂದರೂ ಸರಿಯಾಗಲ್ಲ, ಕಮ್ಮಿ ಬೆಂದರೂ ಸರಿಯಾಗಲ್ಲ. ನೋಡಿ ಪಲಾವ್ ಆಗಿದೆ, ಸರ್ವ್ ಮಾಡ್ಕೊತಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಪಲಾವು. ನೋಡಿ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ತಿನ್ನೋದೊಂದೇ ಬಾಕಿ ಇರೋದು. ಪಲಾವ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಇಷ್ಟಾಗಿದೆ, ಒಂದು ಬೇಷಿನ್ ಪೂರ್ತಿಯಾಗಿದೆ, ಒಂದು ಮುಕ್ಕಾಲು ಬೇಷಿನ್ನು. ನೋಡಿ ಒಂದು ಮುಕ್ಕಾಲು ಬೇಷಿನ್ ಅಂದರೆ ಮೇಲ್ಗಡೆ ಇದೆ ಸ್ವಲ್ಪ ಉಬ್ಬಿರೋ ಥರ. ಒಟ್ಟು ಒಂದು ಹದಿನೈದು ಜನಕ್ಕೆ ಆಗೋಷ್ಟಿದೆ. ನೋಡಿ ಮೊಸರು ಬಜ್ಜಿ ಇದ್ದರೆ ಪಲಾವಿಗಂತೂ ಟೇಸ್ಟೇ ಬೇರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡೋದಂತೂ ಮರಿಬೇಡಿ. Thank you guys.